ಹಲೋ ಹಾಯ್ ಗಾಯ್ಸ್, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಬನ್ನಿ. ನನ್ನ ತಮ್ಮರು ಎಲ್ಲ ನೋಡಿಕೊಂಡು ಬಂದರು. ಬಂದು ರಾತ್ರಿ ಎಲ್ಲ ಸ್ವಲ್ಪ ರಾಗಿ ಮುದ್ದೆ ರೊಟ್ಟಿ ಎಲ್ಲ ಮಾಡಿದೆ. ಮತ್ತು ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅವರು ಅರ್ಜೆಂಟ್ ಮಾಡ್ತಾಯಿದ್ರು, ಹಾಗಾಗಿ ಮತ್ತು ಬೆಳಗ್ಗೆನೇ ರಾಖಿ ತರಿಸಿ ರಾಖಿ ಕಟ್ಟೋಕ್ಕೆ ರೆಡಿ ಮಾಡಿದ್ದೀನಿ. ಹಾಗೆ ಬೆಳಗ್ಗೆಗೆ ನಮ್ಮ ತಾಯಿ ಕೊಟ್ಟು ಕಳಿಸಿದ್ರಲ್ವ ಪಡ್ಡಿನ ಹಂಚು, ಅದರದ್ದೇ ಪಡ್ಡು ಮಾಡಿದೆ. ತುಂಬ ಭಾಳ ದಿನ ಆಗಿತ್ತು ಮಾಡಿದೆ. ಹಾಗೆ ರಾಖಿ ಕಟ್ಟೋಣ ಅಂತ ಅವರು ರೆಡಿಯಾಗಿದ್ದರು. ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿದ್ದರು. ನಾನು ಕೂಡ ಹಾಗೆ ಅವ್ರಿಗೆ ರಾಖಿ ಕಟ್ಟಿ ಕಳ್ಸೋಣ ಅಂತಂದೇಳಿ ರಾಖಿ ತರಿಸಿದೆ. ರಾಖಿ ಹೆಂಗಿದ್ದಾವೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೆಯವ್ರು ತೊಗೊಂಬಂದರು, ಬೇಗನೆ ತರಿಸಿದೆ. ಅವರು ಒಂದು ಅರ್ಜೆಂಟ್ ಮಾಡ್ತಾಯಿದ್ರಲ್ವ, ಅವರು ಕೆಲಸದಲ್ಲಿ ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತಾರೆ ಇಬ್ಬರೂ. ಇವನು ಆ ಕಡೆ ಕೂತಿದ್ದಾನಲ್ವ, ನಮ್ಮ ತಮ್ಮ, ಈ ಕಡೆ ನಮ್ಮ ತಮ್ಮನ ಫ್ರೆಂಡ್. ಹೇಳಿದ್ನಲ್ವ ನಮಗೆ ತುಂಬ ನಮ್ಮ ತಮ್ಮ ಇಬ್ಬರು ಅಷ್ಟು ಕ್ಲೋಸ್ ಅವರಿಬ್ಬರೂ, ಒಬ್ರಿಗೊಬ್ರು ಬಿಟ್ಟಿರಲ್ಲ ಅಂತಾರೆ, ಹಂಗಿದ್ದಾರೆ ಇಬ್ಬರೂ. ಅವನು ಕೂಡ ನಾವು ಕೂಡ ಅವನಿಗೆ ಹಾಗೇ ಇದ್ದೀವಿ. ಅವ್ರ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಹೋಗೋದು ಬರೋದು ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದೀವಿ. ತುಂಬ ಹಚ್ಕೊಂಬಿಟ್ಟಿದ್ದಾನೆ ಅವನು ನಮ್ಮ ಫ್ಯಾಮಿಲಿನ. ನಮ್ಮ ತಂಗಿ ಮಗಳಿಗಾದರೂ ನನ್ನ ಮಗಳಿಗಾದರೂ ಎಲ್ಲ ಬಟ್ಟೆ ತಂದು ಕೊಡೋದು, ಅವ್ರನ್ನ ಮಾತಾಡ್ಸೋ ರೀತಿ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಒಂದು ಗುಣನೇ ಅಷ್ಟೇ ಚೆನ್ನಾಗಿದೆ. ಅದಕ್ಕೆ ಅವನಿಗೂ ಕೂಡ ರಾಖಿ ಕಟ್ಟಿ, ಇಬ್ರಿಗೂ ರಾಖಿ ಕಟ್ಟಿ ಕಳ್ಸೋಣ ಅಂತಂದೇಳಿ ನಾನು ರೆಡಿ ಮಾಡಿ ರಾಖಿ ಕಟ್ತಾಯಿದ್ದೀನಿ ಈಗ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಅರ್ಜೆಂಟಲ್ಲಿ ಅವರು ಹಾಗೆ ನೋಡಿ, ನಮ್ಮ ಅಪ್ಪಾಜಿ ನಮ್ಮಮ್ಮ ಆಗಿರ್ಬೋದು, ನಮ್ಮ ತಮ್ಮರಾಗಿರ್ಬೋದು, ಎಲ್ಲರೂ ಹಾಗೇ ಬಂದರೆ ನಿಲ್ಲಲ್ಲ, ಬೇಗ ಬೇಗನೆ ಒಟ್ಟು ಅರ್ಜೆಂಟ್ ಅವ್ರದ್ದು. ಬಂದರೆ ಒಂದಿನ ಹೆಚ್ಚಂದರೆ 2 ದಿನ ಹೆಚ್ಚು ಅವ್ರು ಇರೋದು. ಅದು ಬಿಟ್ಟರೆ ಇನ್ನು ಜಾಸ್ತಿ ದಿನ ಅವರು ಇರೋಕ್ಕೆ ಟೈಮಿಲ್ಲ. ಯಾಕಂದರೆ ದುಡಿಬೇಕು, ಊಟ ಹಾಕಬೇಕಲ್ವ. ನಮ್ಮ ಫ್ಯಾಮಿಲೀಲಿ ಯಾವುದೇ ಹೊಲ ಅನ್ನೋದಿಲ್ಲ, ಏನಿಲ್ಲ. ನಮ್ಮ ತಂದೆ ನಮ್ಮ ಇವನು ಇಬ್ಬರು ದುಡಿಬೇಕು, ನಮ್ಮ ಫ್ಯಾಮಿಲಿ ನಡಿಬೇಕು. ನಮ್ಮ ತವ್ರ ಮನೆ ಕಡೆ ಯಾವುದೇ ಥರ ಅಂಥದ್ದು ಒಂದು ಎಕರೆ ಒಂದು ಗೇಣು ಜಾಗ ಕೂಡ ನಮ್ಮದು ಹೊಲ ಇಲ್ಲ. ಅವನು ತಮಾಷೆ ಮಾಡ್ತಿದ್ದೆ, ಅಕ್ಕ ಊಟ ಮಾಡಿಲ್ಲೇನಕ್ಕ ಅಂತಂದೇಳಿ. ಹಾಗೆ ಅವರಿಗೆ ರಾಖಿ ಕಟ್ಟಿ ಅರ್ಜೆಂಟಾಗಿ ಹೋದರು. ನಾನು ಕಳಿಸಿ ನನ್ನ ಮಕ್ಕಳಿಗೆ ಒಂಥರ ಬೇಜಾರನ್ನು ಆಯಿತು, ಅವರು ಯಾಕೆ ಕಳಿಸಿದಿ ಅಂತ ಇದ್ದೆ. ನನ್ನ ಮಗ ಅಂತೂ ಸಣ್ಣವನಂತೂ ಕೇಳೋದೆ ಕೇಳೋದೆ, ಅಷ್ಟು ಇದು ಮಾಡ್ತಾಯಿದ್ದ ಅವನು ಕೂಡ. ಎಲ್ಲರೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಏನು ನಿಮಗೆಲ್ಲ ಏನು ಅನ್ನಿಸ್ತು? ನಾನು ಏನೋ ನನ್ನ ಮಗಳಿಗೂ ಕೂಡ ಹುಷಾರಿದ್ದಿಲ್ಲ, ನನಗೂ ಹುಷಾರಿಲ್ಲ. ಈ 3 ದಿನ ಆಯಿತು ನನಗೆ. ಒಂದು ದಿನ ಅಂತೂ ಫುಲ್ ವೀಡಿಯೋನ ಹಾಕಿಲ್ಲ. ಈಗ 2 ದಿನ ಅಷ್ಟು ಪ್ರಯತ್ನ ಪಟ್ಟಿದ್ದೀನಿ. ಇವತ್ತು ಕೂಡ ನನ್ನ ಮಗಳಿಗೆ ಹುಷಾರಿಲ್ಲ, ತುಂಬಾ ಹುಷಾರಿಲ್ಲ. ಒಂದು ಔಷಧಿ ಮಾಡಿ ಅವಳಿಗೆ ಅದು ಒಂದು ಮನೆ ಮದ್ದು ಮಾಡಿದೆ. ಈಗ ಒಂಚೂರು ಮಲಗಿದ್ದಾಳೆ. ಅದಕ್ಕೆ ವೀಡಿಯೋ ಎಡಿಟಿಂಗ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತಂದೇಳಿ ಕೂತೆ.
ವಿಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಎಡಿಟಿಂಗ್ ಮಾಡಿ ನಿಮ್ಗೆ ಗೊತ್ತು ಎಷ್ಟೆಲ್ಲ ಕಷ್ಟ ಇರುತ್ತೆ ವಿಡಿಯೋ ಅಪ್ಲೋಡ್ ಮಾಡಿ ಎಡಿಟಿಂಗ್ ಮಾಡೋದು ಅಂತ.
ಅವರು ಹಾಗೆ ಹೊರಟರು. ನಮ್ಮ ಮನೆಯವರು ಅಲ್ಲೇ ಹ್ಯಾಂಡ್ ಪೋಸ್ಟಿಗೆ ಬಿಟ್ಟು ಬರೋಣ ಅಂತ ಕರ್ಕೊಂಡು ಹೋದರು.
ಹಾಗೆ ನಾನು
ಅವನು ಗಿಫ್ಟ್ ಏನು ಕೊಟ್ಟರು ಅಂದರೆ ಇದೇ ನೋಡಿ, ಇಬ್ಬರು ಸೇರಿ ಗಿಫ್ಟ್ ಕೊಟ್ಟಿದ್ದಾರೆ. ನಮ್ಮ ತಾಯಿ ಇದನ್ನೇ ಕೊಟ್ಟು ಕಳಿಸಿದ್ದಾರೆ. ಅವ್ರಿಗೇನೋ ಆಸೆ, ಮಗಳು ಬೇರೆ ಕಾಲಲ್ಲಿ ಇರಬಾರ್ದು ಅಂತ ಇದನ್ನು ಕೊಟ್ಟು ಕಳಿಸಿದ್ದಾರೆ. ಇವು ಶಾಪಲ್ಲಿ ಸಿಗ್ತಾವಲ್ವ ಬೆಳ್ಳಿ ರೋಲ್ ಗೋಲ್ಡ್, ಅವು ಡೈಲಿ ಯೂಸ್ಗೆ ಅಂತ ಕೊಟ್ಟು ಕಳಿಸಿದ್ದಾರೆ. ನನಗೂ ಬೆಳ್ಳಿವಿದ್ದಾವೆ ಅಲ್ಲೇ ನಮ್ಮ ತಾಯಿ ಕಡೆಯೇ ನನ್ನ ಬಂಗಾರ ಬೆಂಡಲ್ ಆಗಿರ್ಬೋದು, ಅವಾಗಿರ್ಬೋದು ಅಲ್ಲೇ ಕೊಟ್ಟು ಬಂದಿದ್ದೀನಿ. ಇದೆಲ್ಲ ಆದಮೇಲೆ ಹಾಗೆ ಎಲ್ಲ ಮನೆ ಇಷ್ಟು ಕ್ಲೀನ್ ಮಾಡಿಕೊಂಡೆ. ಅವ್ರು ಹೋಗಿಂದ ಎಲ್ಲ ಅಲ್ಲೇ ಅಲ್ಲೇ ಆಗಿತ್ತು. ಹಾಗೆ ಪಾತ್ರೆ ಕೂಡ ಇದ್ವು, ಪಾತ್ರೆ ಎಲ್ಲ ವಾಶ್ ಮಾಡಬೇಕು. ನಿಮಗೆ ಹಾಗೆ ವೀಡಿಯೋ ಮಾಡೋಣ ಅಂತ ಸ್ವಲ್ಪ ಮಾಡಿದೆ, ಎಡಿಟಿಂಗ್ ಮಾಡಬೇಕಂದೆ. ನನ್ನ ಮಗಳಂತೂ ಸುಮ್ಮನೆ ಇರಲಿಲ್ಲ. ನಿನ್ನೆ ವೀಡಿಯೋ ಅಪ್ಲೋಡ್ ಮಾಡೋದೇ ಒಂದು ಕಷ್ಟ ಆಗಿಬಿಟ್ಟಿದೆ ನನಗೆ. ಇದೆಲ್ಲ ಕ್ಲೀನ್ ಮಾಡಿಕೊಂಡೆ. ಮಧ್ಯಾಹ್ನಕ್ಕೇನು ಅಡುಗೆ ಎಲ್ಲ ಇದೆ, ಮಧ್ಯಾಹ್ನ ಏನು ಅಡುಗೆ ಮಾಡಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓಕೆ, ಬಾಯ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಓಕೆ, ಬಾಯ್ ಬಾಯ್ ಮಾಡು, ಬಾಯ್ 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 ಮಾಡು, ಬಾಯ್. ನೋಡಿ ಮುಖ ಎಲ್ಲ ಹೆಂಗಾಗ್ಬಿಟ್ಟಿದೆ ಪಾಪಚ್ಚಿದು. ಈಗ ಇಳ್ದಿದ್ದಾಳೆ, ಯಾಕೋ ಒಂದು ಸ್ವಲ್ಪ ಅವ್ರ ಅಣ್ಣಾರಿದ್ದಾರಲ್ವ, ಇಳ್ದಿದ್ದಾಳೆ. ಎತ್ತಿಗೆಂಟೆ ಕೆಲಸ ಮಾಡಿದ್ದೀನಿ. ಬಾಯ್ ಮಾಡು ಪಜ್ಜೆ, ಬಾಯ್ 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 ಬಾಯ್. ಡ್ಯಾನ್ಸ್ ಹುಚ್ಚು ಜಾಸ್ತಿ ಇದೆ ಅವಳಿಗೆ. <laughs> ಓಕೆ, ಬಾಯ್ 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 ಬಾಯ್. ನೀನು ಬಂಗಾರ, ಬಾಯ್ ಬಾಯ್. ಉಪ್ಪ ಕೊಡಪ್ಪ ಹಿಂಗ, ನಿಂದು ಹಿಂಗ ನಿನ್ನ ಕೈಲಿ. ಹಿಂಗೆ. ಹ್ಞೂ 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 ಉಪ್ಪ ಕೊಡು ಎಲ್ರಿಗೂ, ಉಪ್ಪ ಕೊಡು ಬಾ.